Audio Jungle.
Gruhalakshmi ಯೋಜನೆಯಡಿ ತಾಲೂಕಿನಲ್ಲಿ ಐವತ್ತು ಸಾವಿರದ ನೂರ ಐವತ್ತು ಮಹಿಳಾ ಫಲಾನುಭವಿಗಳು ಯೋಜನೆಯ ಉಪಯೋಗ ಪಡೆಯುತ್ತಿದ್ದಾರೆ ಎಂದು ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ದೇಶಾಣಿ ಆನಂದ್ ತಿಳಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿ, ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಸುಮಾರು ಐವತ್ತು ಸಾವಿರದ ನೂರ ಎಪ್ಪತ್ತೆಂಟು ಮಹಿಳಾ ಫಲಾನುಭವಿಗಳು ಇದರ ಉಪಯೋಗ ಪಡೆದಿದ್ದು, ಪ್ರತಿ ತಿಂಗಳು ಹತ್ತು ಕೋಟಿ ಎಂಬತ್ತು ಲಕ್ಷ ಹಣ ವ್ಯಯವಾಗುತ್ತಿದ್ದು, ಸರ್ಕಾರ ಇದುವರೆಗೂ ಈ ಯೋಜನೆಗೆ ನೂರ ಐವತ್ತು ಕೋಟಿ ಹಣ ನೀಡಿದ್ದು, ಶೇಕಡಾ ತೊಂಬತ್ತೆಂಟರಷ್ಟು ಗುರಿ ಸಾಧನೆ ಮಾಡಲಾಗಿದೆ ಎಂದರು. ತಾಲೂಕಿನಲ್ಲಿ ಸ್ತ್ರೀಶಕ್ತಿ ಯೋಜನೆ ಬಲಪಡಿಸಲು ಬೇಲೂರು ಸಾರಿಗೆ ಡಿಪೋಗೆ ಹತ್ತು ಹೊಸ ಬಸ್ಗಳನ್ನು ನೀಡುವಂತೆ ಸಾರಿಗೆ ಸಚಿವರಿಗೆ ಮನವಿ ಮಾಡಿದ್ದು, ಈಗಾಗಲೇ ಮೂರು ಬಸ್ಗಳನ್ನು ನೀಡಲಾಗಿದೆ ಎಂದರಲ್ಲದೆ, ಹೆಚ್ಚುವರಿ ಕೆಲಸ ನಿರ್ವಹಣೆಗಾಗಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅನ್ನು ನೇಮಕ ಮಾಡುವ ಭರವಸೆ ನೀಡಿದ್ದಾರೆ ಎಂದರಲ್ಲದೆ, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೆಲವರು ವ್ಯಂಗ್ಯವಾಡಿರುತ್ತಾರೆ, ಅಂತವರು ಈ ಯೋಜನೆಯನ್ನು ತಿರಸ್ಕರಿಸಲು ಅವಕಾಶವಿದೆ ಎಂದರು. ಶಿಶು ಅಭಿವೃದ್ಧಿ ಅಧಿಕಾರಿ ಶಂಕರ್ ಮೂರ್ತಿ ಮಾತನಾಡಿ, ಇಲಾಖೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಶೇಕಡ ನೂರರಷ್ಟು ಗುರಿ ಹೊಂದಲಾಗಿದೆ. ಈಗಾಗಲೇ ಶೇಕಡ ತೊಂಬತ್ತೆಂಟರಷ್ಟು ಸಾಧನೆ ಮಾಡಿದ್ದು, ಮುಂದಿನ ಎರಡು ತಿಂಗಳಲ್ಲಿ ಗುರಿ ತಲುಪಲಿದ್ದೇವೆ ಎಂದರು. ಆಹಾರ ಇಲಾಖೆಯ ಶಿರಸ್ತೇದಾರ್ ಗೀತಾಂಜಲಿ ಮಾತನಾಡಿ, ಹೊಸ ಪಡಿತರ ಚೀಟಿ ನೀಡಲು ಸರ್ಕಾರದ ಆದೇಶ ಬರಬೇಕೆಂದು ಕೆಲವು ಪಡಿತರ ಚೀಟಿಗಳು ಐಡಿ ಪಾವತಿಯಿಂದ ರದ್ದಾಗಿದ್ದು, ಅವುಗಳನ್ನು ಸರಿಪಡಿಸಿಕೊಂಡು ಬಂದವರಿಗೆ ಪುನಃ ಕಾರ್ಡ್ ನೀಡಲಾಗುತ್ತಿದೆ. ತಾಲೂಕಿನಲ್ಲಿ ಸಮರ್ಪಕ ಪಡಿತರ ವಿತರಣೆಗೆ ಕ್ರಮ ಕೈಗೊಳ್ಳಲು ಫೆಬ್ರವರಿ ಹನ್ನೊಂದರಂದು ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಭೆ ಕರೆಯಲಾಗಿದೆ ಎಂದರು. ಗ್ಯಾರಂಟಿ ಯೋಜನೆಯ ಸದಸ್ಯ ಮಹೇಶ್ ಮಾತನಾಡಿ, ತಾಲೂಕಿನ ಬಿಕ್ಕೋಡು ಹೋಬಳಿ ಕೆಲವು ನ್ಯಾಯಬೆಲೆ ಅಂಗಡಿಗಳಲ್ಲಿ ಸರ್ಕಾರ ನಿಗದಿ ಮಾಡಿರುವ ಪಡಿತರ ವಿತರಿಸದೆ ಪ್ರತಿ ಕಾರ್ಡ್ಗೆ ಎರಡರಿಂದ ಮೂರು ಕೆಜಿ ಅಕ್ಕಿ ಕಡಿಮೆ ನೀಡುತ್ತಿದ್ದು, ತಗರೆ ಮತ್ತು ಘಟ್ಟದಹಳ್ಳಿ ರಾಜಶಿರಿಯೂರು ನ್ಯಾಯಬೆಲೆ ಅಂಗಡಿಗಳಲ್ಲಿ ತೂಕ ಕಡಿಮೆ ನೀಡುತ್ತಿರುವುದು ಅಲ್ಲದೆ ಹಣ ವಸೂಲಾತಿ ಮಾಡುತ್ತಿದ್ದಾರೆ. ಅಲ್ಲದೆ ಪಟ್ಟಣದ ಕೆಲವು ಅಂಗಡಿಗಳಲ್ಲೂ ಸಹ ಪಡಿತರ ವಿತರಣೆಯಲ್ಲಿ ಮೋಸ ಮಾಡುತ್ತಿದ್ದಾರೆ. ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದರು. ಸದಸ್ಯೆ ವಿಶಾಲಾಕ್ಷಿ ಮಾತನಾಡಿ, ಸಾರಿಗೆ ಸಂಸ್ಥೆ ಬಸ್ಗಳಲ್ಲಿ ಸ್ತ್ರೀ ಶಕ್ತಿ ಯೋಜನೆಯ ಫಲಾನುಭವಿಗಳಿಗೆ ಕೆಲವು ನಿರ್ವಾಹಕರಿಂದ ಕಿರುಕುಳ ಉಂಟಾಗುತ್ತಿರುವುದಲ್ಲದೆ ಬಸ್ ಸ್ಟ್ಯಾಂಡ್ ಬಸ್ ನಿಲ್ಲಿಸದೆ ಹೋಗುತ್ತಿದ್ದಾರೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದರು.
ಪ್ರದೇಶ ಸ್ವಲ್ಪ ಕೆಳಗಡೆ ಇದೆ. ಬಟ್ ಕರ್ನಾಟಕದಲ್ಲಂತೂ ಬಡತನ ರೇಖೆನ ಸ್ವಲ್ಪ ಅಪ್ಗ್ರೇಡೇಷನ್ ಅಂತೂ ಈ ನಮ್ಮ ಗೃಹಲಕ್ಷ್ಮಿ ಯೋಜನೆಯಿಂದ ಆಗಿದೆ ಅಂತೇಳಿ ನಾನು ವೈಯಕ್ತಿಕವಾಗಿ ಮತ್ತು ದಾಖಲೆಗಳ ಮುಖಾಂತರ ನಾನು ನಿಮ್ಗೆ ತಿಳಿ ತಿಳಿ- ತಿಳಿಸೋದಕ್ಕೆ ಇಷ್ಟಪಡ್ತೇನೆ ನಾನು. ಈಗ ಗೃಹಲಕ್ಷ್ಮಿ ಯೋಜನೆದು ಬೇರೆ ಏನೇ ಬ- ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ಯಾರಿಗಾದ್ರೂ ಸ- ಸಮಸ್ಯೆಗಳಿದ್ರೆ, ಅಂದ್ರೆ ನಮ್ಮ ಸದಸ್ಯಗಳ ಊರಲ್ಲಿ ಅಥವಾ ನಿಮ್ಮ ಪಂಚಾಯತಿ ಹೆಡ್ ಕ್ವಾರ್ಟರ್ಲಿ ಆ ಪ್ರಾಬ್ಲಮ್ಗಳಿದ್ರೆ ನಮ್ಮ ಗಮನಕ್ಕೆ ಅಥವಾ ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಅತಿ ಶೀಘ್ರದಲ್ಲಿ ಇದನ್ನ ಸಮಸ್ಯೆನ ಬಗೆಹರಿಸ್ಕೊಡೋದಕ್ಕೆ ನಮ್ಮ ವ್ಯವಸ್ಥೆ ಸರಿ ಇದೆ. ಹಂಗಾಗಿ ಸದೃಢರಾಗಿದೆ ನಮ್ಮ ಅಧಿಕಾರಿಗಳು ಕೂಡ. ನಿಮ್ಗೆ ಯಾರೇ ಏನೇ ಸಮಸ್ಯೆ ಇದ್ರೂ ನಮ್ಮನ್ನೇ ಸಂಪರ್ಕ ಮಾಡಿ, ಇಲ್ಲ ಕನ್ಸರ್ನ್ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರೆ ಅಲ್ಲಿ ಅವ್ರಿಗೆ ನಿಮ್ಮ ಅನುಕೂಲ ಆಗುತ್ತೆ.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಅಧಿಕಾರಿ ದಯಾನಂದ್, ಪಂಚ ಗ್ಯಾರಂಟಿ ಯೋಜನಾಧಿಕಾರಿ ಉಪಸ್ಥಿತರಿದ್ದರು. ಬಿಎಲ್ಆರ್ ಮೂವತ್ತು ಪಂಚ ಗ್ಯಾರಂಟಿ ಅನುಷ್ಠಾನ ಸಭೆಯಲ್ಲಿ ಅಧ್ಯಕ್ಷ ದೇಸಾಣಿ ಆನಂದ್ ಯುವ ನಿಧಿ ಯೋಜನೆ ಚಾಲನೆ ನೀಡಿದರು. Ganesh, T V forty six Malenadu news, Belur.